ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒನ್ಸ್ ಅಗೇನ್ ಈಗ ಜೈಲು ಪಾಲಾಗಿದ್ದಾರೆ. ಸುಪ್ರೀಂ ಕೋರ್ಟ್ನ ತೀರ್ಪನ್ನ ನೀವೆಲ್ಲರೂ ಕೂಡ ಗಮನಿಸಿದಿರಿ. ಪ್ರಮುಖವಾಗಿ ಈಗ ಹೈಕೋರ್ಟ್ ಕೊಟ್ಟಿರುವ ರೆಗ್ಯುಲರ್ ಜಾಮೀನನ್ನ ರದ್ದು ಮಾಡೋ ಮೂಲಕ ತತ್ಕ್ಷಣಕ್ಕೆ ಅವ್ರನ್ನ ಜೈಲಿಗೆ ಹಾಕಬೇಕು ಅನ್ನುವಂತ ಆದೇಶದ ಜೊತೆಗೆ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಸ್ವೀಕಾರ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸುಪ್ರೀಂ ಕೋರ್ಟ್ ಕೆಂಡ ಕಾರಿತ್ತು. ಈಗ ನಿಮಗೆಲ್ಲ ಒಂದು ಪ್ರಶ್ನೆ ಇರಬಹುದು, ರಾಜಾತಿಥ್ಯ ಹೆಂಗ್ ಸಿಕ್ತು, ದುಡ್ಡು ಕೊಟ್ರೆ ಅಲ್ಲಿ ರಾಜಾತಿಥ್ಯ ಸಿಕ್ಬಿಡುತ್ತಾ ಅನ್ನೋದು ಬಹುತೇಕರ ಪ್ರಶ್ನೆ. ಹೌದು, ಹಾಗಾದ್ರೆ ನಟ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪಡೆದುಕೊಳ್ಳೋದಕ್ಕೆ ಎಷ್ಟು ಕೋಟಿ ಖರ್ಚು ಮಾಡಿದ್ರು ಅನ್ನುವಂತಹ ವಿಚಾರ ನಿಮ್ಗೆ ಗೊತ್ತಾ? ಎಷ್ಟು ಕೋಟಿ ಖರ್ಚು ಮಾಡಿದ್ರು ಅನ್ನೋದ್ರ ಅಂಕಿ ಅಂಶವನ್ನ ಕೂಡ ನಿಮ್ಮ ಮುಂದೆ ಇಡ್ತೀವಿ. ಅದ್ರ ಜೊತೆಗೆ ನಟ ದರ್ಶನ್ ಅವರಿಗೆ ಯಾಕೋ ಬಿ ದಯಾನಂದ್ ಅವರ ಕಂಟಕ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಯಾಕೆ ಒನ್ಸ್ ಅಗೇನ್ ದಯಾನಂದ್ ಅವರು ಮಾರಕ ಆಗ್ತಾ ಇದ್ದಾರೆ ನಟ ದರ್ಶನ್ ಅವರಿಗೆ? ನಿಮಗೆಲ್ಲ ಗೊತ್ತು, ಈ ಹಿಂದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉನ್ನತ ಮಟ್ಟದ ತನಿಖೆಗಳಾದಾಗ ಪೊಲೀಸರ ಮೇಲೆ ಪ್ರಭಾವ ಬೀರದೇ ಇರೋ ರೀತಿಯಲ್ಲಿ ನೋಡ್ಕೊಂಡಿದ್ದು ಕೂಡ ಬಿ ದಯಾನಂದ್. ಹಾಗಾಗಿ ಅವರಿಗೆ ಶಿಕ್ಷೆ ಆಯಿತು ಅನ್ನುವಂತಹ ವಿಚಾರಗಳು ಕೂಡ ಮುನ್ನೆಲೆಗೆ ಬಂದಿತ್ತು. ಈಗ ಒನ್ಸ್ ಅಗೇನ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲು ಪಾಲಾಗಿರುವ ದರ್ಶನ್ಗೆ ಬಿ ದಯಾನಂದ್ ಅವರು ಕಂಟಕ ಆಗ್ತಿದ್ದಾರಂತೆ. ಹೇಗೆ ಆ ಕುರಿತ ವಿವರವನ್ನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ತುಂಬಾ ಈ ವಿಚಾರಗಳ ಬಗ್ಗೆ ಡ್ರ್ಯಾಗ್ ಮಾಡೋದು ಬೇಡ, ಯಾಕಂದ್ರೆ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ನಿಮ್ಗೆ ಎಲ್ಲರಿಗೂ ಗೊತ್ತು, ಪ್ರಮುಖವಾಗಿ ಕೆಲವರು ಕೋಪ ಮಾಡ್ಕೊಳ್ತೀರಿ, ಡಿ ಬಾಸ್ ಅಭಿಮಾನಿಗಳು ಬೇಸರ ಮಾಡ್ಕೊಳ್ತೀರಿ, ಮತ್ತೆ ನಮ್ಮ ಬಾಸ್ ಹೆಸರು ಹೇಳ್ಕೊಂಡು ಕೆಲವರು ಮಾತನಾಡ್ತಾರೆ, ಸುಖ ಸುಮ್ಮನೆ ಅದ್ರ ಬಗ್ಗೆ ಆ ವಿಚಾರಗಳನ್ನ ಕೆದಕೋ ಪ್ರಯತ್ನಗಳನ್ನ ಮಾಡ್ತಾರೆ ಅಂತ. ಹಂಗಲ್ಲ ಅಂತ ವಾಸ್ತವ ಪರಿಸ್ಥಿತಿ ಈ ಪ್ರಕರಣದಲ್ಲಿ ಏನಾಗ್ತಾ ಇದೆ ಅದು ಜನರ ಮುಂದೆ ಇಡ್ಲೇಬೇಕು ಪತ್ರಕರ್ತರಾಗಿ. ಹಾಗಾಗಿ ಆ ವಿಚಾರಗಳನ್ನ ನಿಮ್ಮ ತನಕ ತಲುಪಿಸುವ ಕೆಲಸವನ್ನ ಕೂಡ ನಾವು ಮಾಡ್ತಾ ಇದ್ದೀವಿ. ನಿಮ್ಗೆಲ್ಲ ಗೊತ್ತು, ಈ ಹಿಂದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ಈ ಡಿ ಗ್ಯಾಂಗ್ ಅಂದ್ರೆ ಡಿ ಬಾಸ್ನ ಗ್ಯಾಂಗ್ ಇದೆಯಲ್ಲ, ಹದಿನೇಳು ಜನ ಆರೋಪಿಗಳು ಮೊದಲ ಹಂತವಾಗಿ ಜೈಲು ಪಾಲಾದಾಗ ನೇರವಾಗಿ ಅವ್ರನ್ನೆಲ್ಲ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಲಾಗಿತ್ತು. ಪರಪ್ಪನ ಅಗ್ರಹಾರದಿಂದ ನಂತರ ಬಳ್ಳಾರಿಗೆ ಯಾಕೆ ಹೋದ್ರು ಅನ್ನುವಂತಹ ವಿಚಾರ ನಿಮ್ಗೆ ಗೊತ್ತು. ಪರಪ್ಪನ ಅಗ್ರಹಾರದಲ್ಲಿ ಅವರು ರಾಜಾತಿಥ್ಯ ಸ್ವೀಕಾರ ಮಾಡಿದ್ರು ಅಂತ. ಪ್ರಮುಖವಾಗಿ ಆಗಸ್ಟ್ ತಿಂಗಳಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಆರಾಮಾಗಿ ಗಾರ್ಡನ್ ಅಲ್ಲಿ ಕೂತ್ಕೊಂಡು ಸಿಗರೇಟ್ ಸೇತ್ತಾ ಕಾಫಿ ಮಗ್ ಹಿಡ್ಕೊಂಡು ಒಂದು ಫೋಟೋ ಪೋಸ್ಟ್ ಕೊಟ್ರಪ್ಪ ನಟ ದರ್ಶನ್ ಅವರು. ಹಾಗಾಗಿ ಜೈಲಲ್ಲೂ ಕೂಡ ಈ ರೀತಿ ರಾಜಾತಿಥ್ಯ ಸಿಗುತ್ತಾ? ಮನೆ ರೀತಿಯಲ್ಲಿದ್ದಾರಲ್ಲ, ಯಾವುದೋ ಒಂದು ಆ ಪಿಕ್ನಿಕ್ ಹೋದವ್ರ ರೀತಿಯಲ್ಲಿ ಕೂತಿದಾರಲ್ಲ ನಟ ದರ್ಶನ್, ಹೇಗೆ ಇಷ್ಟೆಲ್ಲ ಸೌಲಭ್ಯಗಳನ್ನ ಮಾಡಿಕೊಡಲಾಯ್ತು ಅನ್ನುವಂತಹ ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋಯ್ತು. ಸೊ ಯಾವಾಗ ಇಂಥ ಫೋಟೋಗಳು ವಿಡಿಯೋಗಳು ಜಗತ್ತಿನ ಮುಂದೆ ಆ ಬಟಾ ಬಯಲಾಯ್ತು, ಆಗ ನೋಡಿ ಆರಾಮಾಗಿ ಆರೋಪಿಗಳ ಕೈಯಲ್ಲಿ ಮೊಬೈಲ್ ಇದೆ, ಸಿಗರೇಟ್ ಸಿಗುತ್ತೆ, ಗಾಂಜಾ, ಡ್ರಗ್ಸ್ ಎಲ್ಲವೂ ಕೂಡ ಸಿಗುತ್ತೆ ಬಿಡಿಯಪ್ಪ, ದುಡ್ಡಿದ್ರೆ ದುನಿಯಾ ಜೈಲಲ್ಲೂ ಕೂಡ ಆರಾಮಾಗಿ ಬಿಂದಾಸ್ ಆಗಿರಬಹುದು, ನೆಮ್ಮದಿ ಆಗಿರಬಹುದಲ್ವಾ ಅಂತ ಬಹುತೇಕರು ಕೂಡ ಪ್ರಶ್ನೆ ಮಾಡ್ಬಿಟ್ರಿ. ಯಾವಾಗ ಈ ಎಲ್ಲಾ ಫೋಟೋಗಳು, ರಾಜಾತಿಥ್ಯದ ವಿಡಿಯೋಗಳು ವೈರಲ್ ಆಯ್ತು, ಆಗಲೇ ನೋಡಿ ಸರ್ಕಾರ, ಗೃಹ ಇಲಾಖೆ ಕೂಡ ಅಲರ್ಟ್ ಆಯ್ತು. ತತ್ಕ್ಷಣಕ್ಕೆ ಕ್ರಮ ಕೈಗೊಳ್ತೀವಿ, ಎಲ್ಲವನ್ನ ಕೂಡ ಸರಿ ಮಾಡ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಪ್ರಯತ್ನಗಳನ್ನ ಕೂಡ ಪಡ್ತು. ಬಟ್ ಯಾವ ಪ್ರಯತ್ನಗಳು ಕೂಡ ಫಲಿಸ್ಲಿಲ್ಲ. ಒನ್ಸ್ ಅಗೇನ್ ಅದೇ ರೀತಿ ಅಕ್ರಮಗಳು ಜೈಲಲ್ಲಿ ಆಗ್ತಾನೆ ಇರುತ್ತೆ, ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಕೆಲವರು ಹೇಳಿದ್ದು ಕೂಡ ಉಂಟು. ಬಟ್ ಈ ಬಾರಿ ವಿಷಯ ಬಹಳ ಸೀರಿಯಸ್ ಆಗಿದೆ. ಕಾರಣ ಇದನ್ನ ಯಾವುದೋ ಗೃಹ ಇಲಾಖೆ ಅಥವಾ ಸರ್ಕಾರ ನಿಭಾಯಿಸುತ್ತೆ ಅಂತ ಅಲ್ಲ, ಪ್ರಮುಖವಾಗಿ ಸುಪ್ರೀಂ ಕೋರ್ಟೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಛೀಮಾರಿ ಹಾಕಿದೆ. ಈ ರೀತಿ ಮತ್ತೊಂದು ಸಾರಿ ರಾಜಾತಿಥ್ಯ ಕೊಟ್ಟಂತಹ ಫೋಟೋಗಳು ಅಥವಾ ವಿಡಿಯೋಗಳು ಇಂಥ ಸುದ್ದಿಗಳು ಹೊರಬಿದ್ರೆ ಇಡೀ ರಾಜ್ಯದ ಗೃಹ ಇಲಾಖೆ ಬಂದು ಕಟಕಟೆಯಲ್ಲಿ ನಿಲ್ಲಿಸ್ ನಿಲ್ಲಿಸ್ಬಿಡ್ತೀವಿ ಅನ್ನೋ ಮಟ್ಟಿಗೆ ನ್ಯಾಯಾಧೀಶರು ಕೋಪಗೊಂಡಿದ್ರು, ಆಕ್ರೋಶ ವ್ಯಕ್ತಪಡಿಸಿದ್ರು ಅನ್ನುವಂತಹ ವಿಚಾರಗಳು ನಿಮ್ಮೆಲ್ಲರ ಗಮನಕ್ಕೂ ಕೂಡ ಬಂದಿರುತ್ತೆ. ಆದ್ರೆ ಒಂದಂತೂ ಬಹಳ ಸ್ಪಷ್ಟ, ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಅವರಿದ್ದಾಗ ಎಷ್ಟು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಈ ರೀತಿ ರಾಜಾತಿಥ್ಯ ಪಡೆದುಕೊಂಡಿದ್ರು, ಹೇಗೆ ಇಷ್ಟೆಲ್ಲ ಆರಾಮಾಗಿರೋದಕ್ಕೆ ಸಾಧ್ಯ ಆಯ್ತು ಅನ್ನುವಂಥ ಪ್ರಶ್ನೆಗೆ ಸರಿಸುಮಾರು ನಾಲ್ಕೂವರೆ ಕೋಟಿ ರೂಪಾಯಿಯನ್ನ ಇದಕ್ಕಾಗಿ ನಟ ದರ್ಶನ್ ವ್ಯಯ ಮಾಡಿದ್ದಾರಂತೆ ಪರಪ್ಪನ ಅಗ್ರಹಾರದಲ್ಲಿ. ಪ್ರಮುಖವಾಗಿ ಎಲ್ಲಾ ಅಧಿಕಾರಿಗಳಿಗೂ ಕೂಡ ಕೋಟಿ ಕೋಟಿ ರೂಪಾಯಿಗಳನ್ನ ಕೊಡೋ ಮೂಲಕ ತಮಗೇನೇನ್ ಸೌಲಭ್ಯಗಳು ಬೇಕೋ ನಟ ದರ್ಶನ್ ಅವರು ಜೈಲಲ್ಲೇ ಇದ್ಕೊಂಡು ಎಲ್ಲಾ ಸೌಲಭ್ಯಗಳನ್ನ ಪಡೆದುಕೊಂಡಿದ್ರು ಅನ್ನುವಂತಹ ವಿಚಾರ ಕೂಡ ಈಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಕೋಟಿ ದುಡ್ಡಿದ್ರೆ ಸಾಕ, ಜೈಲಲ್ಲೂ ಕೂಡ ಆರಾಮಾಗಿ ಜೀವನ ಮಾಡ್ಬಿಡಬಹುದಾ? ಆರೋಪಿಗಳ ಮನ ಪರಿವರ್ತನೆ ಆಗಬೇಕು ಅಂತ ಜೈಲಿಗೆ ಕಳಿಸಿದ್ದು ಯಾಕೆ ಅನ್ನುವಂಥ ಪ್ರಶ್ನೆ ನಮ್ಮನ್ನ ನಿಮ್ಮನ್ನ ಕಾಡಲ್ವಾ? ಹಾಗಾಗಿ ಸುಪ್ರೀಂ ಕೋರ್ಟ್ ಈ ಬಾರಿ ಇದ್ರ ಬಗ್ಗೆ ನಿಗಾ ವಹಿಸೋದಕ್ಕೆ ತಾಕೀತು ಮಾಡಿದೆ. ಈ ಬಾರಿ ಅವರಿಗೆ ರಾಜಾತಿಥ್ಯ ಎಷ್ಟೇ ಕೋಟಿ ಕೊಟ್ಟರೂ ಕೂಡ ಅವರಿಗೆ ಸಿಗಲ್ಲ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ನ್ಯಾಯ ಕಾನೂನು ಎಲ್ಲರಿಗೂ ಕೂಡ ಒಂದೇ ಅನ್ನುವಂತಹ ವಿಚಾರವನ್ನ ಸುಪ್ರೀಂ ಕೋರ್ಟ್ ನಿನ್ನೆ ಸಾರಿ ಸಾರಿ ಹೇಳಿತ್ತು. ಹಾಗಾಗಿ ಜನಸಾಮಾನ್ಯರಿಗೆ ಅತಿ ದೊಡ್ಡ ನಂಬಿಕೆ ಕಾನೂನು ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಈಗ ಮನಸ್ಸಲ್ಲಿ ಒಂದು ಗಟ್ಟಿಯಾಗಿ ನೆಲೆ ಊರಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ಮುಂದುವರೆದು ಆರಂಭದಲ್ಲೇ ಹೇಳಿದೆ ನಾನು, ಬಿ ದಯಾನಂದ್ ಯಾಕೋ ದರ್ಶನ್ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಕಂಟಕವಾಗಿ ಕಾಡ್ತಿದ್ದಾರೆ ಅಂತ ಹೇಳ್ಬಿಟ್ವಿ. ಅವ್ರು ಯಾಕಪ್ಪ ಕಂಟಕ ಆಗ್ತಾರೆ ನಟ ದರ್ಶನ್ ಅವ್ರಿಗೆ ಅನ್ನುವಂಥ ಪ್ರಶ್ನೆಯನ್ನ ನೀವು ಮಾಡಬಹುದು. ನಿಮ್ಗೆಲ್ಲ ಗೊತ್ತು, ರೇಣುಕಾಸ್ವಾಮಿ ಕೊಲೆ ಪ್ರಕರಣ ನಡೆದು ಹೋಗಿದಾಗ ಯಾರೋ ನಾಲ್ಕು ಜನ ಆರೋಪಿಗಳನ್ನ ತಮ್ಮ ಪ್ರಭಾವದಲ್ಲಿ ಅವ್ರನ್ನ ಸರೆಂಡರ್ ಆಗೋದಕ್ಕೆ ಕಳಿಸ್ತಾರೆ. ತಮ್ಮ ಹೆಸರನ್ನ ಎಲ್ಲೂ ಕೂಡ ರಿಫೀಲ್ ಮಾಡೋದಕ್ಕೆ ಹೋಗ್ಬೇಡಿ, ನಿಮಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಕೊಟ್ಬಿಡ್ತೀನಿ, ನಿಮ್ಮನ್ನ ಸೆಟಲ್ ಮಾಡ್ಬಿಡ್ತೀನಿ ಅಂತ ಆರೋಪಿಗಳಿಗೆ ಆಮಿಷ ಒಡ್ಡಿದ್ರು. ಆ ನಂತರ ಅವರ ಮೊಬೈಲ್ಗಳನ್ನ ಚೆಕ್ ಮಾಡಿದಾಗ ದರ್ಶನ್ ಅವರ ಪಾತ್ರ ಇತ್ತು ಅನ್ನುವಂಥ ವಿಚಾರ ಪೊಲೀಸರಿಗೆ ಗೊತ್ತಾಯ್ತು. ಬಟ್ ಏಕಾಏಕಿ ಒಬ್ಬ ಪ್ರಭಾವಿ ಸ್ಟಾರ್ ನಟನನ್ನ ಹಾಗೆ ಬಂಧನ ಮಾಡಕ್ಕಾಗಲ್ಲ. ಒಬ್ಬ ಹಿರಿಯ ಅಧಿಕಾರಿ, ಅದು ಕೂಡ ಆಗ ಪೊಲೀಸ್ ಕಮಿಷನರ್ ಆದಂತಹ, ನಗರ ಪೊಲೀಸ್ ಆಯುಕ್ತರು ಆದಂತಹ ಬಿ ದಯಾನಂದ್ ಅವರ ಪರ್ಮಿಷನ್ ಅನ್ನ ಪೊಲೀಸರು ಪಡೆದುಕೊಳ್ತಾರೆ. ನೋಡಿ ಸರ್, ಈ ಕೇಸಲ್ಲಿ ನಟ ದರ್ಶನ್ ಅವರ ಪಾತ್ರ ಕಾಣಿಸ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷಿಗಳಿದೆ, ಅವ್ರನ್ನ ಬಂಧಿಸಬೇಕು, ನಾವು ಬಂಧಿಸಬಹುದಾ ಅಂತ ಪ್ರಶ್ನೆ ಮಾಡಿದಾಗ ಖಡಾಖಂಡಿತವಾಗಿ ಬಂಧಿಸಿ, ಸಾಕ್ಷ್ಯಗಳಿದ್ರೆ ಯಾರ ಮುಲಾಜಿಲ್ಲ, ಪ್ರಭಾವಕ್ಕೂ ಒಳಗಾಗಬೇಡಿ, ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಇದೇ ಬಿ ದಯಾನಂದ್ ಅವರು ತಾಕೀತು ಮಾಡಿದ್ರು ಅನ್ನೋ ಕಾರಣಕ್ಕೆ ಸರಿಯಾದ ರೀತಿಯಲ್ಲಿ ತನಿಖೆ ಆಯಿತು. ಜನಸಾಮಾನ್ಯರು ಯಾರೇ ತಪ್ಪು ಮಾಡಿದ್ರು ಕೂಡ ಯಾವ ರೀತಿ ಪೊಲೀಸರು ನಡೆದುಕೊಳ್ತಾ ಇದ್ರು, ನಟ ದರ್ಶನ್ ಇದ್ರು ಕೂಡ ಆ ವಿಚಾರದಲ್ಲೂ ಅದೇ ರೀತಿ ನಡೆದುಕೊಂಡ್ರು ಅನ್ನೋ ಕಾರಣಕ್ಕೆ ಆ ಇಡೀ ಆ ಎಂಟೈರ್ ಪೊಲೀಸ್ ಟೀಮ್ಗೂ ಕೂಡ ಸಾರ್ವಜನಿಕರಿಂದ ಸಲ್ಯೂಟ್ ಸಲಾಂ ಅನ್ನುವಂತಹ ವಿಚಾರಗಳು ಕೂಡ ಕೇಳೋದಕ್ಕೆ ಸಿಕ್ತು. ಹಾಗಾಗಿ ಬಿ ದಯಾನಂದ್ ಅವರು ಅವತ್ತು ಇದ್ರು ಅನ್ನೋ ಕಾರಣಕ್ಕೆ ಪೊಲೀಸರ ಮೇಲೆ ಯಾವುದೇ ಒತ್ತಡ ಪ್ರಭಾವಗಳು ವರ್ಕ್ ಆಗ್ಲಿಲ್ಲ. ಬದಲಾಗಿ ಉನ್ನತ ರೀತಿಯಲ್ಲಿ ತನಿಖೆ ಆಯಿತು, ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ರು, ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸಿದ್ರು. ಅನೇಕ ತಿಂಗಳುಗಳ ಕಾಲ ಜೈಲುವಾಸ ಅನುಭವಿಸೋದಕ್ಕೂ ಕೂಡ ದರ್ಶನ್ ಅವ್ರು ಮುಂದಾಗ್ಲೇಬೇಕಾಯ್ತು, ಅದು ಅನಿವಾರ್ಯ ಕೂಡ ಆಗೋಯ್ತು. ಬಟ್ ನಂತರ ಹೈಕೋರ್ಟಿಂದ ಅವ್ರಿಗೆ ಬೇಲ್ ಸಿಕ್ಕ ಬಳಿಕ ಸಹಜವಾಗಿ ಕೆಲವೊಂದು ಚರ್ಚೆಗಳಾಗ್ತಾ ಇತ್ತು. ಇಷ್ಟು ಕಷ್ಟ ಬಿದ್ದೆಲ್ಲ ಚಾರ್ಜ್ ಶೀಟ್ ಮಾಡಿದ್ವಿ, ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ವಿ, ಏನಪ್ಪಾ ಇಷ್ಟು ಈಸಿಯಾಗಿ ಬೇಲ್ ಸಿಕ್ಬಿಡ್ತಲ್ಲ, ಇಂಥ ಚರ್ಚೆಗಳು ಕೂಡ ಆಗಿದ್ದುಂಟು. ಬಟ್ ಯಾವತ್ತಿದ್ರೂ ನ್ಯಾಯಕ್ಕೆ ಜಯ ಇದ್ದೇ ಇರುತ್ತೆ ಅಂತಾರಲ್ಲ, ಅದು ಸುಪ್ರೀಂ ಕೋರ್ಟ್ನಲ್ಲಿ ಒನ್ಸ್ ಅಗೇನ್ ಈಗ ಪ್ರೂವ್ ಆಗಿದೆ. ಈಗ ಮುಂದುವರೆದು ಸುಪ್ರೀಂ ಕೋರ್ಟ್ನಿಂದ ಜಾಮೀನು ರದ್ದಾದ ಬಳಿಕ ಜೈಲು ಪಾಲಾದ್ರು. ಮತ್ತೆ ಈಗ ಬಿ ದಯಾನಂದ್ ಅವರೇ ದರ್ಶನ್ ಅವ್ರಿಗೆ ಕಂಟಕ ಆಗ್ತಿದ್ದಾರಂತೆ. ಹೇಗಪ್ಪ ಮತ್ತೆ ಈಗ ದಯಾನಂದ್ ಅವರು ದರ್ಶನ್ ಅವ್ರಿಗೆ ಕಂಟಕ ಆಗ್ತಾರೆ, ಈಗ ಹೇಗೆ ಅನ್ನುವಂತಹ ಪ್ರಶ್ನೆಗೆ ಪ್ರಮುಖವಾಗಿ ಈಗ ಬಿ ದಯಾನಂದ್ ಅವರು ಹೇಗೆ ಕಂಟಕ ಆಗ್ತಿದ್ದಾರೆ ದರ್ಶನ್ ಅವ್ರಿಗೆ ಅಂತ ಅಂದ್ರೆ, ಕಾರಾಗೃಹದ ಇಲಾಖೆಯ ಮುಖ್ಯಸ್ಥರಾಗಿದ್ದಾರೆ ಬಿ ದಯಾನಂದ್ ಅವರು ಈಗ. ಹಾಗಾಗಿ ರಾಜಾತಿಥ್ಯ ಇರಲಿ, ಒಂದು ಚಿಕ್ಕ ಟೀ ಸಿಗಲ್ಲ, ಕಾಫಿ ಕೂಡ ಸಿಗಲ್ಲ ಅನ್ನುವಂಥ ಪರಿಸ್ಥಿತಿಗೆ ನಟ ದರ್ಶನ್ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಯಾವುದೇ ರೀತಿಯ ಅಕ್ರಮಗಳು ನಡೆಯದೇ ಇರೋ ರೀತಿಯಲ್ಲಿ ಬಿ ದಯಾನಂದರು ಹದ್ದಿನ ಕಣ್ಣಿಟ್ಟಿದ್ದಾರಂತೆ, ಅಧಿಕಾರಿಗಳಿಗೂ ಕೂಡ ತಾಕೀತು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಆ ಎಷ್ಟೆಲ್ಲ ಆ ತುಂಬಾ ರಾಜಾರೋಷವಾಗಿ ದಯ ದರ್ಶನ್ ಅವರು ಈ ಹಿಂದೆಯಲ್ಲಿದ್ದಾಗ ಮೆರೆದ್ರಲ್ಲ, ಆ ಫೋಟೋಗಳೇ ಹೇಳ್ತಾ ಇತ್ತು ಸಾಕ್ಷಿಗಳು. ಅದಕ್ಕೆ ದರ್ಶನ್ ಅವ್ರಿಗೆ ಇಷ್ಟದ ಊಟ ಎಲ್ಲ ಸಿಗ್ತಾ ಇತ್ತು, ಇಷ್ಟ ಬಂದಂಗೆಲ್ಲ ಮಾಂಸ ತಿಂತಾ ಇದ್ರು, ಹೊರಗಡೆಯಿಂದೆಲ್ಲ ಫುಡ್ ಹೋಗ್ತಾ ಇತ್ತು, ಫೈವ್ ಸ್ಟಾರ್ ಹೋಟೆಲ್ನ ಫುಡ್ ಎಲ್ಲ ಸಪ್ಲೈ ಆಗ್ತಾ ಇತ್ತಂತೆ, ಸಿಗರೇಟ್ ಕೊಡ್ತಾ ಇದ್ರಂತೆ, ಇಂಥ ವಿಚಾರಗಳಿತ್ತಲ್ಲ. ಬಟ್ ಇದು ಇನ್ಯಾವತ್ತೂ ಕೂಡ ಅವರಿಗೆ ಸಿಗೋದಿಲ್ಲ. ನಟ ದರ್ಶನ್ ಜೈಲಲ್ಲಿ ಇರೋ ತನಕ ಕೂಡ ಸಾಮಾನ್ಯ ಖೈದಿಗಳು, ಸಾಮಾನ್ಯ ಆರೋಪಿಗಳು ಹೇಗಿರ್ತಾರೋ ಜೈಲಲ್ಲಿ ಹಾಗೆ ಇರಲೇಬೇಕಾದಂತ ಅನಿವಾರ್ಯತೆ ಇದೆ. ಕಾರಣ ಅಲ್ಲಿ ಮುಖ್ಯಸ್ಥರಾಗಿರೋದು ಬಿ ದಯಾನಂದ ಬಿ ದಯಾನಂದ್. ಹಾಗಾಗಿ ಎಲ್ಲವನ್ನ ಕೂಡ ಅವರು ಮಾನಿಟರ್ ಮಾಡುತ್ತಾ ಇರ್ತಾರೆ ಅನ್ನೋದು ಕೂಡ ಬಹಳ ಸ್ಪಷ್ಟ. ಆ ರೀತಿ ಆಗದೆ ಇರೋ ರೀತಿಯಲ್ಲಿ ನಡೆದುಕೊಳ್ಳಲೇಬೇಕಾದಂತಹ ಅನಿವಾರ್ಯತೆ ಕೂಡ ಇದೆ. ಕಾರಣ ಸುಪ್ರೀಂ ಕೋರ್ಟೇ ಇದಕ್ಕೆ ಆದೇಶ ನೀಡಿರೋದ್ರಿಂದ ಅದನ್ನ ಚಾಚು ತಪ್ಪದೆ ಪಾಲನೆ ಮಾಡಲೇಬೇಕಾದಂತಹ ಅನಿವಾರ್ಯತೆ ಕೂಡ ಜೈಲಧಿಕಾರಿಗಳಿಗೆ ಇದೆ. ಸೊ ಕಾದ್ ನೋಡೋಣ ಏನ್ ಬೆಳವಣಿಗೆ ಆಗುತ್ತೆ ಈ ಪ್ರಕರಣದಲ್ಲಿ, ಮುಂದುವರೆದು ದರ್ಶನ್ ಮುಂದೆ ಇರುವಂತಹ ಆಪ್ಷನ್ಗಳೇನು, ಈ ಪ್ರಕರಣ ಮುಂದೆ ಹೇಗೆ ನಡೆದುಕೊಂಡು ಹೋಗುತ್ತೆ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಕೂಡ ಮುಂದಿನ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ Newsbit live. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.